ನಿಜಕ್ಕೂ ಬದುಕಿನಲ್ಲಿ ಕೆಲವೊಮ್ಮೆ ದೊಡ್ಡ ದುರ್ಘಟನೆಗಳು ನಮ್ಮನ್ನು ನೆಲಕ್ಕುರುಳಿಸ್ತವೆ. ಹೃದಯದಲ್ಲೊಂದು ಬಿರುಕು ಬೀಳುತ್ತೆ, ಕನಸುಗಳು ಕಣ್ಣೆದುರೇ ಚೂರಾಗಿ ಹೋಗುತ್ತೆ ಮತ್ತು ನಮ್ಮೊಳಗಿನ ಶಕ್ತಿ ನಿರಾಸೆಯ ಚುಕ್ಕೆಗಳಲ್ಲಿ ಮರೆಯಾಗುತ್ತೆ. ಎಲ್ಲವೂ ಕಳೆದು ಹೋದಂತೆ ಅನ್ಸುತ್ತೆ, ಮುಂದೆ ಏನೂ ಇಲ್ಲವೆಂಬ ಭಾವನೆ ನಮ್ಮನ್ನು ಆವರಿಸುತ್ತೆ. ಆದರೆ ಈ ತೀವ್ರ ಕತ್ತಲಿನ ಮಧ್ಯೆ ಇರುತ್ತೆ ಒಂದು ನಿಶ್ಚಲ ದೀಪ, ಅದೇ ನಮ್ಮೊಳಗಿನ ನಂಬಿಕೆ. ಕಾಲು ಜಾರಿದ ಕಾಲಘಟ್ಟಗಳಲ್ಲಿ ಕೂಡ ನಮ್ಮೊಳಗಿನ ನಂಬಿಕೆ ಮಾತ್ರ ಕಳೆದು ಹೋಗೋದಿಲ್ಲ. ಅದು ನಾವು ಮತ್ತೆ ಎದ್ದು ನಿಂತು ನಡೆಯುವಂತೆ ಮಾಡುತ್ತೆ. ಈ ನಂಬಿಕೆ ಹೊರಗಿನ ಬೆಳಕಲ್ಲ, ಅದು ನಮ್ಮ ಹೃದಯದ ಒಳಗಿನ ದೀಪ. ಅದು ನಿಶಬ್ದವಾಗಿ ಬೆಳಕನ್ನು ಕೊಡುತ್ತೆ, ನಮಗೆ ಬಲ ನೀಡುತ್ತೆ ಮತ್ತು ಧೈರ್ಯ ಕೊಡುತ್ತೆ. ಈ ದೀಪ ನಿಶಬ್ದವಾಗಿಯೇ ಬೆಳಗುತ್ತಿದ್ರೂ ಅದು ನಮಗೆ ದಾರಿ ತೋರಿಸುತ್ತೆ. ನಾವು ನೋವಿನಿಂದ ಬಳಲುತ್ತಿದ್ದಾಗಲೂ ಅದು ಕಾಣದ ಶಕ್ತಿಯನ್ನ ನಮ್ಮೊಳಗೆ ತುಂಬುತ್ತೆ. ಮೌನದ ನಡುವೆ ಈ ದೀಪ ಹೇಳುತ್ತೆ, ಇದು ಕೊನೆಯಲ್ಲ, ಹೊಸ ಆರಂಭವೆಂದು. ದುಃಖವು ಕತ್ತಲೆಯಂತೆ ಮನಸ್ಸನ್ನ ಆವರಿಸಿದ್ರೂ ಅದರೊಳಗೆ ನಾವು ಒಂದಷ್ಟು ಬೆಳಕನ್ನ ಕಾಣಬಹುದು. ಆ ಸಣ್ಣ ಬೆಳಕು ನಮ್ಮ ಮನಸ್ಸಿಗೆ ಧೈರ್ಯ ನೀಡುತ್ತೆ, ಹೃದಯದಲ್ಲಿ ಆಸೆ ಹುಟ್ಟಿಸುತ್ತೆ, ಬದುಕಿಗೆ ಹೊಸ ದಾರಿ ತೋರಿಸುತ್ತೆ. ಜೀವನದಲ್ಲಿ ಎಷ್ಟು ಬಾರಿ ಕತ್ತಲೆ ಬಂದರೂ ಪ್ರತಿ ಸಾರಿ ದೀಪವು ಹೊಳೆಯುತ್ತೆ.